Hi friends, welcome back my YouTube channel.
Hi guys, ಇವತ್ತೆಲ್ಲ ಪಾಟ್ಗಳೆಲ್ಲ ತಗೊಬಂದು ಗಿಡಗಳು ನೆಡ್ತಾ ಇದ್ದೀವಿ.
ಇವತ್ತೆಲ್ಲ ಪಾಟ್ಗಳೆಲ್ಲ ತಂದು ಗಿಡಗಳು ನೆಡ್ತಾಯಿದ್ದೀವಿ ಫ್ರೆಂಡ್ಸ್. ರೋಡೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಒಂದು ಗಿಡಗಳು ಬಿಟ್ಟಿಲ್ಲ ಸರಿಯಾಗಿ, ಎಲ್ಲ ಕಿತ್ತಿ ಕಿತ್ತಿ ಬಿಸಾಡ್ಬಿಟ್ಟಿರ್ತಾರೆ ಜೆ ಸಿ ಬಿಲಿ.
ರೋಡೆಲ್ಲ ರೆಡಿ ಮಾಡ್ತವ್ರೆ. ನಮ್ಮ ಮನೆ ಮುಂದೆ ಎಷ್ಟು ವರ್ಷದಿಂದ ಹಂಗೆ ಇತ್ತು. ಮೊದಲು ರೋಡ್ ಹೆಂಗೈತೆ, ಇವಾಗ ರೋಡ್ ಹೆಂಗೈತೆ ಅಂತ ತೋರಿಸ್ತೀನಿ, ಆಯಿತಾ?
ಇವಾಗೆಲ್ಲ ಗಿಡಗಳೆಲ್ಲ ಕಿತ್ತಿ ಪಕ್ಕಕ್ಕೆ ಸಣ್ಣ ಸಣ್ಣವು, ದೊಡ್ಡ ದೊಡ್ಡವಲ್ಲ, ಸಣ್ಣ ಸಣ್ಣವೆಲ್ಲ ಕಿತ್ಕೊಂಡು ದೊಡ್ಡವು ಕೀಳೋಕ್ಕಾಗಲ್ಲ, ಅದು ಕಿತ್ ಕಿತ್ತಾಕ್ಬಿಟ್ರು.
ಇವಾಗ ಗಿಡ ಎಲ್ಲ ಕಿತ್ಕೊಂಡಿದ್ದೀವಿ, ಬಾಗಿಲು ಮುಂದೆ ಎಲ್ಲ ನೆಟ್ಟಿರೋನ. ಇವಾಗ ಪಾಟ್ ಒಳಗಡೆ ಹಾಕೊಂಡಿರೋದೆಲ್ಲ ತೋರಿಸ್ತೀನಿ ಗೈಸ್. ಎಷ್ಟು ಚೆನ್ನಾಗೈತೆ ಗೊತ್ತಾ, ಸಖತ್ತಾಗೈತೆ. ಬನ್ನಿ ಬನ್ನಿ ಹೋಗೋಣ. ಇಷ್ಟೇ ಸ್ವಲ್ಪ ಸ್ವಲ್ಪ. ಸಾಯಂಕಾಲ ರೂಢಿ ಆಗ್ಬಿಟ್ಟೈತೆ ಟೀ ಕುಡಿಯೋಕ್ಕೆ. ಹಿಂಗೆ ಹಿಂಗಂತ ಅವ್ನು ಗಗನ, ಅವನು ಮುಖ ತೋರ್ಸಲ್ವಂತೆ. ಲಾಕ್ಸ್ ಮಾಡೋಕ್ಕೆ ಏನು ಏನೋ ಗೊತ್ತಿಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಬಿಟ್ಬಿಡ್ತಾರೆ. ಅವ್ರು ಯಾವಾಗ ಕ್ಯಾಮ್ರಾದ ಮುಂದೆ ಬರ್ತಾರೆ ಆವಾಗ ತುಸಿತ ತಗೋತೀನಿ.
ಅಂದ್ರೆ ಅಲ್ಲಿ ಅಲ್ಲಿ ನೋಡಿ ನೀನೆ.
ಹ್ಞೂ ಬಣ್ಣ ಬಣ್ಣ ನೋಡಿ ಅಷ್ಟೇ ಬಿಟ್ಬಿಡ್ಬೇಕು ಅಂತ ಆಫ್ ಮಾಡು.
ಹಂಗಾದ್ರೆ ಅಲ್ಲೇ ಇದ್ದಾಗ ಅದೇನೋ ಹಾಗೆ ಹೊಲ್ತು.
ಹ್ಞೂ ಹಾಂ ಆಯ್ತಾಯ್ತು,
ಯಾವ ಇವು ಇವೆಲ್ಲ?
ಆಫ್ ಮಾಡು. ಕನಕಾಂಬ್ರ ಮತ್ತೆ ಇದು ಶಂಖಪುಷ್ಪ ಎಲ್ಲ ಐತೆ. ಅಂದ್ರೆ ಯಾರು ಗಾಜಾಗ್ಲಿ ಏನೋ ಹಾಕಿಲ್ಲ ಇಲ್ಲಿ. ಆ
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಇಷ್ಟ ಅಲ್ಲ.
ಆಂಟಿ ನಾಯಿ ಸತ್ತೋಗೈತೆ, ಚಿಕ್ಕ ಮರಿ ಅಲ್ಲಿ ಆ ಕಡೆಗೆ.
ಚಿಕ್ಕ ಮರಿ ಆ ಕಡೆ ಐತು, ಆ ಕಡೆ ಸತ್ತಾಗೈತಂತೆ. ಅದೇ ಪಕ್ಕದಲ್ಲಿ ಆ ಕಡೆ ಅದೇ ದೊಡ್ಡ ಕಲ್ಲುಗಳಿಲ್ಲ ಆ ಕಡೆ, ಆ ಕಡೆ.
ನಮ್ಮ ಮೋಟ್ರು ಮೋಟ್ರು
ನೋಡಿ ಗೈಸ್, ಎಲ್ಲ ಗಿಡ ಕಿತ್ಕೊಂಡಿದ್ದೀವಿ. ರೋಡ್ ಚೆನ್ನಾಗಿ ಬಗ್ದಿದ್ರಲ್ಲ, ಮಣ್ಣು ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದಕ್ಕೆ ಹೆಂಗಿದ್ರು ಪಾಟ್ಗಳು ತಂದ್ಬಿಟ್ಟು ಆ ಕ್ಷಣನೇ ಹಾಕೊಳ್ಳೋಣ ಅಂದ್ಬಿಟ್ಟು ಬೇಗ ಪಾಟ್ ತಂದು ಹಾಕೋಬಿಟ್ವಿ. ಎಲ್ಲ ಚೆನ್ನಾಗಿ ಕಾಣಿಸ್ತಾಯಿತ್ತು. ಕೆಳಗಡೆ ಮನೆ ಆಂಟಿಯವರು ನೆಟ್ಕೊಡ್ತಾಯಿದ್ರು.
ಬರುತ್ತೆ ಅನ್ಕೋತೀನಿ.
ನೆಟ್ಕೊಡಿ ಆಂಟಿ ಅಂತ ಕೇಳ್ದೆ, ಅವ್ರು ಚೆನ್ನಾಗಿ ಹಾಕ್ತಾರೆ ಗಿಡಗಳ್ನ. ನಾವು ಅಪರೂಪ ಹಾಕೋದು. ಅವರೆಲ್ಲ ತಂದು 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 ಹಾಕ್ತಾಯಿದ್ರು ಪಾಪ, ಅವರೇ ಊರಿಂದ ತಂದು ಕೊಟ್ಟಿದ್ರು ನಮಗೆ.
ಸೀತಾ
ನನ್ನ ಮಗಳ ಕೈಲಿ ಮಣ್ಣು ಹಾಕ್ಸ್ತಾರೆ ನೋಡಿ, ಚೆನ್ನಾಗಿ ಬರುತ್ತೆ ಹಾಕು ಅಂತ.
ಗಿಡ ನೆಡ್ತಾ ಇದೆಯಲ್ವ ಸೀತಾ?
ಮತ್ತು ನೀರು ಮಣ್ಣು ಎಲ್ಲ ಅವಳ ಕೈಲೇ ಹಾಕ್ಸಿದ್ರು.
ಮಣ್ಣು
ಗಿಡಗಳು ಚೆನ್ನಾಗಿ ಬರುತ್ತಂತೆ ಚಿಕ್ಕ ಮಕ್ಳುಗಳು ಹಾಕಿದ್ರೆ.
ಇನ್ನೊಂದ್ ಸ್ವಲ್ಪ ಹಾಕು. ಚಿಕ್ಕ ಮಕ್ಳು ಹಾಕಿದ್ರೆ ಬೇಗ ಬರುತ್ತೆ ಅಂತಾರೆ ಅಲ್ವಾ ಸೀತಾ?
ಅದಕ್ಕೆ
ಹಾ ಹಾಕು
ಅತ್ತೆ
ಹಾಕು.
நீர் எடுத்துன்னு வந்து மேலே வச்சுட்டு அப்புறமா விடு. கொஞ்சம் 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 சைடுக்கு வந்துச்சு.
ಅಷ್ಟೇ ನೀರು ಸ್ವಲ್ಪ.
ಹಿಡ್ಕೊಬ ಹೋಗು, ಸ್ವಲ್ಪ ಸ್ವಲ್ಪ ಇಡ್.
மேல்
ಗಿಡಕ್ಕೆ ಅಷ್ಟೇ.
ಹ್ಞೂ
கை வைக்கணும். அம்மா அம்மா அம்மா.
ಸಾಕು ಸಾಕು, ಸ್ವಲ್ಪ ಸ್ವಲ್ಪ ಆಮೇಲೆ ಮೇ ಜಾಸ್ತಿ ಹಾಕೊಳ್ಳೋಣ ನಾಳೆ ನಾಳಿದ್ರೆ.
அது அப்புறம் வேற எல்லாம் மேலே வந்துடும்.
ಸೈಡಿಂದ ಹಾಕು, ಮುರಿದೋಗ್ಬಿಡುತ್ತೆ.
ஸ்ட்ரென்த் இல்லை.
ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪಾಟ್ ಒಳಗಡೆ ಹಾಕಾದ್ಮೇಲೆ. ನಡಿ ತುಸಿತ ಮೇಲೆ ಇಟ್ಕೊಳ್ಳೋಣ ಎಲ್ಲಾನು. ಹಾಯ್ ಗೈಸ್, ನೋಡಿ ಅವ್ನು ಮೊಬೈಲ್ ಕೊಟ್ಬಿಟ್ಟು ಓಡ್ತಾವನು. ನೋಡಿ ಪಾಟೆಲ್ಲ ಇವಾಗ ಹಾಕಿದ್ವಿ ಪಾಟ್.
ವಾ, ಎಷ್ಟು ಚೆನ್ನಾಗಿ ಮಟ್ಟ ಮಾಡ್ಬಿಟ್ಟು.
ವಾಟ್
ಮೆಟ್ಲು ಸ್ತಿಬ್ಬ ಪಾಟ್ಗಳೆಲ್ಲ ಎತ್ತಿಕ್ಕದಲ್ಲ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ? ಆವತ್ತಿಂದ ನಾನು ಇಡಬೇಕು ಇಡಬೇಕು ಅಂತ ಅದೇನೇ ಇತ್ತು.
ನಮ್ಮ ರೋಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇವಾಗ ಗೈಸ್. ರೋಡ್ ಮಾಡ್ತಾವ್ರೆ,
guys, ready ಮಾಡಿಸ್ತಿದ್ದೀವಿ ಗೈಸ್, ಅಷ್ಟೇ.
ಇವಾಗ ಹೆಂಗೋ ಕಾಲ ಕೊಡ್ಬತ್ತು ರೋಡ ಮಾಡಿಸ್ತಿದ್ದಕ್ಕೆ.
ರೆಡಿ ಮಾಡಿಸ್ತಾ ಇದೀವಿ ನಾವು, ಮಾಡಿಸ್ತಾ ಇಲ್ಲ ಗೈಸ್.
ಈಗ ಮೇಲೆಲ್ಲ ಎಷ್ಟು ಚೆನ್ನಾಗೈತೆ ನೋಡಿ ಗೈಸ್, ಚೆನ್ನಾಗಿ
ನಾವೇ.
ನಾವ್ ಹೇಳ್ದಂಗೆ ಕೇಳ್ತಾರ ಅವರು.
ಕಾಣಿಸ್ತೈತೆ.
ಎಲ್ಲ ಗೊತ್ತಾಗೋಯ್ತು.
ಗಿಡಗಳು ನೆಟ್ಟರೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಯಪ್ಪ ನನಗಂತೂ ಆವತ್ತಿಂದ ಗಿಡಗಳು ಹಾಕ್ಬೇಕು ಅಂದ್ಕೊಂಡಿದ್ದೆ, ಇವಾಗ ಕಾಲು ಕೊ ಕಾಲ ಕೊಡು ಬಂತು.
ಹಾಯ್ ಗೈಸ್, ಚಿಕನ್ ಇವತ್ತು ಬುಧವಾರ. ಇನ್ನೇನು ಕಾರ್ತಿಕ ಮಾಸ ಬಂತು. ನಾವು ಕಾರ್ತಿಕ ಮಾಸದಲ್ಲಿ ತಿನ್ನಲ್ಲ, ಕಾರ್ತಿಕ ಮಾಸದಲ್ಲಿ ಶ್ರಾವಣ ಮಾಸದಲ್ಲಿ ತಿನ್ನಲ್ಲ. ಇವತ್ತು ಮತ್ತೆ ಸಂಡೇ, ಅಂದರೆ ವೆಡ್ನೆಸ್ಡೇ ಸಂಡೇ ಎರಡು ದಿನ ಅಷ್ಟೇ ಗೈಸ್. ಇನ್ನು ಅಮಾವಾಸ್ಯೆ ಬಂದರೆ ತಿನ್ನೋದಿಲ್ಲ, ಅದಕ್ಕೋಸ್ಕರ ಇವತ್ತು ಚಿಕನ್ ತಂದಿದ್ದೀವಿ. ಚಿಕನ್ಗೆ ಫಸ್ಟು ಸ್ವಲ್ಪ ಸಾಲ್ಟ್ ಹಾಕೊತೀನಿ, ಸ್ವಲ್ಪ ಅರಿಶಿನ. ಗೈಸ್ ಚಿಕನ್ಗೆ ಮೊಟ್ಟೆ ಫ್ರೀ. ಎರಡು ಕೆ ಜಿ ಚಿಕನ್ ತಗೊಂಡ್ರೆ ನಾಲ್ಕು ಮೊಟ್ಟೆ ಮೊಟ್ಟೆ ಫ್ರೀ ಕೊಟ್ಟವ್ರೆ, Wholesale right.
Free free free.
ನೋಡಿ ಗೈಸ್, ಚಿಕನ್ ತೊಳ್ಕೊತಾ ಇದ್ದೀನಿ.
ಒಂದು ಹತ್ತು ನಿಮಿಷ
ಮಾಂಸ ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ಕ್ಲೀನಾಗಿ ಮ್ಯಾಶ್ ಮಾಡಿಬಿಟ್ಟು ಕಲಿಸ್ಬಿಟ್ಟು ಕೈಲಿ, ಇಲ್ಲಾಂದರೆ ಹಂಗೆ ಬಾಣಲಿಲ್ಲ ಈ ಥರ ಈ ಥರ ಮಾಡಿಬಿಟ್ಟು ಇವಾಗ ತೊಳ್ಕೊಳ್ಳಿ. ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಹಣ್ಣು, ತೆಂಗಿನಕಾಯಿ, ಈರುಳ್ಳಿ ಇದು ಫ್ರೈ ಮಾಡ್ಕೊಂಡಿರೋದು ಗೈಸ್. ಬೇಡಿಗೆ ಮೆಣಸಿನ್ಕಾಯಿ, ಆರು ಖಾರದ ಮೆಣಸಿನ್ಕಾಯಿ, ಧನಿಯಾ, ಚಕ್ಕೆ, ಲವಂಗ, ಕಾಳು ಮೆಣಸು, ಏಲಕ್ಕಿ, ಲವಂಗ ಎಲ್ಲ ಹಾಕಿದ್ದೀನಿ.
ಚಿಕನ್ ತೊಳ್ಕೊಂಡಿದ್ದೀನಿ ಗೈಸ್. ಇವಾಗ ಚಿಕನ್ ಹಾಕೊಳ್ಳೋಣ. ಒಗ್ಗರಣೆ ಕೊಟ್ಕೊಂಡು ಒಂದು ಈರುಳ್ಳಿ ಹಾಕೊಂಡಿದ್ದೀನಿ ಒಗ್ಗರಣೆಗೆ. ಒಂದು ಈರುಳ್ಳಿ. ಹ್ಞೂ
ನೀಟಾಗಿ ತೊಳೆದು ಒಲೆ ಮೇಲೆ ಹಾಕೋತಾ ಇದ್ದೀನಿ ಮಾಂಸನ. ಒಂದೆರಡು ಕೆ ಜಿ ಒಳಗಡೆನೇ ಗೈಸ್, ಎರಡು ಕೆ ಜಿ ಅಂದರೆ ಐದು ಜನಕ್ಕೆ ಅಷ್ಟೇ ಬೇಕೇ ಬೇಕು. ಅದಕ್ಕೇ ವೆಡ್ನೆಸ್ಡೇ ಮತ್ತು ಸಂಡೇ ಮಾತ್ರ ತಿನ್ನೋದಲ್ವ, ಅದಕ್ಕೇ ಅದು ಚೆನ್ನಾಗಿ ಉಪ್ಪಿಡುವರೆಗೂ ಕುಲ್ಕಿ ಕುಲ್ಕಿ ಚೆನ್ನಾಗಿ ಹುರ್ಕೋಬೇಕು ಒಂದು ಹತ್ತು ನಿಮಿಷ. ಚೆನ್ನಾಗಿ ಹುರಿದ್ರೇ ಅದು ಸ್ಮೆಲ್ಲೆಲ್ಲ ಹೋಗೋದು. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಹುರ್ಕೋಬೇಕು. ಆ ಸ್ಮೆಲ್ಲೆಲ್ಲ ಹೋದ್ಮೇಲೆ ಆಮೇಲೆ ಮಸಾಲೆ ಹಾಕೊಳ್ಳೋದು ನಾವು. ಇವಾಗ ಅದು ಫ್ರೈ ಆಗೋವರೆಗೂ ಇವಾಗ ರುಬ್ಕೋತೀನಿ ಇದು ಮಿಕ್ಸಿಲಿ ಹಸಿ
ಸಾಲ್ಟ್ ಫ್ರೆಂಡ್. ಇವತ್ತಾ ಚಿಕನ್ ಸಾಂಬಾರು
ಮಸಾಲೆ ಮತ್ತು ಹುರ್ದಿದ್ದ ಬಲ ಗೈಸ್, ಅದು ಮೆಣಸಿನ್ಕಾಯಿ, ಧನಿಯಾ ಪುಡಿ ಅದನ್ನ ರುಬ್ಕೋತೀನಿ ಇವಾಗ.
ನೋಡಿ, ಅದು ಚೆನ್ನಾಗಿ ಫ್ರೈ ಆಗುವಷ್ಟರಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಮಾಂಸ ಉಪ್ಪಿಡಿ ಅಷ್ಟರಲ್ಲಿ ಇದು ಹಸಿ ಮಸಾಲೆ ರುಬ್ಕೊಳ್ಳೋಣ. ಅದ್ರ ಜೊತೆಗೆ ರುಬ್ಬೋದು ಅಷ್ಟೇ. ರೆಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಚಿಕನ್ ಸಾಂಬಾರ್ಗೆ ಈ ಥರ ಬರಬೇಕು ಅಲ್ವಾ? ಇಲ್ಲಾಂದ್ರೆ ಗ್ರೀನ್ ಮಸಾಲ, ರೆಡ್ ಮಸಾಲ ಚೆನ್ನಾಗಿರುತ್ತಲ್ವಾ ಅಲ್ವಾ ಗೈಸ್? ಓಕೆ, ಈ ಥರ ಚೆನ್ನಾಗಿ ಉಪ್ಪಿಡಿ ಗಂಟ ಕುಲ್ಕೋಬೇಕು. ಉಪ್ಪಿಡಿಬೇಕು ಗೈಸ್ ಚೆನ್ನಾಗಿ. ಉರ್ಬಾಡ್ ಉರ್ಬಾಡ್ ಮಾಡ್ತಾರಲ್ಲ. ಓಕೆ ಬಾಯ್.
ಇವಾಗ ಮಸಾಲೆ ಹಾಕೋತಾ ಇದ್ದೀನಿ. ಮಸಾಲೆ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ನೀರು ನೀರು ಇಕ್ಕೊಳ್ಳೋದು. ಎಷ್ಟು ಬೇಕಂದರೆ ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು, ಇಲ್ಲಾಂದರೆ ನಮಗೆ ಗಟ್ಟಿ ಬೇಡ ತೆಳ್ಳಗೆ ಬೇಕು ಮುದ್ದೆ ಅಂದರೆ ಇವಾಗೆಲ್ಲ ಸಾಂಬಾರು ಕುಡಿತಾರಲ್ಲ ಗೈಸ್, ಚಿಕನ್ ಸಾಂಬಾರು ತೆಳ್ಳಗಿರಬೇಕು ಚೆನ್ನಾಗಿರುತ್ತೆ ಅಂತ.
ಇಲ್ಲ ನಾನು ಮಾಡೋದು
ಹಂಗೆ ಒಬ್ಬೊಬ್ಬರು ಗಟ್ಟಿನೂ ಮಾಡ್ಕೋತಾರೆ, ತೆಳ್ಳನೂ ಮಾಡ್ಕೋತಾರೆ. ಮುದ್ದೆ ಮಾಡಿದ್ರೆ ಸ್ವಲ್ಪ ಗಟ್ಟಿನೇ ಬೇಕು. ಮುದ್ದೆ ಮಾಡಿಲ್ಲ ಬರೀ ರೈಸೇ ಮಾಡ್ಕೋತೀವಿ ಅಂದರೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಟೇಸ್ಟಾಗಿ ಚೆನ್ನಾಗಿರುತ್ತೆ.
ನೋಡಿ ಗೈಸ್, ಇಷ್ಟೊಂದು ಪಾತ್ರೆ ಇದೆ. ದಿನಕ್ಕೆ ಮೂರು ಸಲ ಇಷ್ಟು ಪಾತ್ರೆ ತೊಳಿಬೇಕು. ಆ ಸಾಂಬಾರು ಆಗೋಷ್ಟರಲ್ಲಿ ಪಾತ್ರೆ ತೊಗೊಬೋದು.
ಆಫ್ ಮಾಡೋ ಸ್ವಲ್ಪ ಗೊತ್ತಿತ್ತು. ಪಾತ್ರೆ ಉಜ್ಜಿ ಉಜ್ಜಿ ಮೂರು ಟೈಮ್ ಕೈಯೆಲ್ಲ ಒಬ್ಳ ಬರ್ತಾವೆ ಈ ಸೋಪಲ್ಲಿ. ಕೆಮಿಕಲ್ ಫ್ರೆಂಡ್, ಕೆಮಿಕಲು ಏನು ಮಾಡೋಕ್ಕಾಗತ್ತು, ಹೆಣ್ಮಕ್ಳು ತೊಳಿಲೇಬೇಕು ಅಲ್ವಾ? ಎಲ್ಲೋ ನೋಡ್ತಾಳೆ. ಎಷ್ಟೇ ಓದಿದ್ರು ಪಾತ್ರೆ ತೊಳೆದು ಮುದ್ದೆ ಮಾಡೋದು ಅಡುಗೆ ಮಾಡೋದು ತಪ್ಪಲ್ಲ. ಹೆಣ್ಮಕ್ಳ ಜೀವನನೇ ಅಷ್ಟು. ಡಿಗ್ರಿ ಓದಿರ್ಲಿ ಅವ್ರು ಡಾಕ್ಟರ್ ಓದಿರ್ಲಿ, ಇದೇ ಕೆಲಸ.
ಆಹಾ.
ಮನೆ ಕುತ್ಕೋತಾಳೆ ಕುತ್ಕೋತಾಳೆ ಅಂತಾರಲ್ಲ, ಅಂತವ್ರಿಗೆ ಈ ತರ ತೋರಿಸ್ತಾ ಇರೋದು. ಮೂರೊತ್ತು ಮಕ್ಕಳು ಮರಿಕೊಂಡು ಕುತ್ಕೋತಾರ ಫ್ರೆಂಡ್ಸ್ ನೋಡಿ. ಲಾಂಗ್ ಆಗ್ಬಿಡ್ತೇವೆ. ಆಫ್ ಮಾಡ್ಬೇಡ ಮುಂದೆ, ಹಂಗೆ ನಿಂತ್ಕೊಳ್ತೇವೆ ಮುಂದೆ. ಆಫ್ ಮಾಡ್ಬಿಡು.
ನನ್ನ ಮಗಳು ವೀಡಿಯೋ ಆನ್ ಮಾಡೋದು ಆಫ್ ಮಾಡೋದು, ವೀಡಿಯೋ ಆನ್ ಮಾಡೋದು ಆಫ್ ಮಾಡೋದು ಹೆಲ್ಪ್ ಮಾಡ್ತಾಯಿದ್ಲು ಗೈಸ್. ಹಂಗೂ ಲಾಂಗ್ ವೀಡಿಯೋನೇ ಮಾಡ್ತಾ ಇರ್ತಾಯಿದ್ಲು ಯಾವಾಗ್ಲೂ.
ಪಾತ್ರೆಗಳು ತೊಳೆ ಅಷ್ಟೊಂದು ಸುಸ್ತಾಗೋಯ್ತು. ಇವಾಗ ಚಿಕನ್ ಸಾಂಬಾರು ರೆಡಿ ಆಗೈತೆ. ಚಿಕನ್ ಸಾಂಬಾರು ರೆಡಿ ಆಗೈತೆ, ತಿನ್ನುವ ಬನ್ನಿ. ರೆಡಿ ಆಯ್ತು.
ಸೂಪರ್.
ರೈಸ್ ರೆಡಿ ಐತೆ. ಇವಾಗ ಮುದ್ದೆ ಮಾಡು ಪೇಸನ್ಸು ಇಲ್ಲ ನನ್ನ ಹತ್ರ. ಇವಾಗ ಪಾತ್ರೆ ತೊಳೆದು ತುಂಬ ಸುಸ್ತಾಗ್ತೈತೆ. ಬೆಳಗ್ಗೆ ಬರೀ ಒಂದು ಚಪಾತಿ ಪಾಲಕ್ ಪನ್ನೀರ್ ತಿಂದಿದ್ದು. ಊಟ ಮಾಡುವ ಬನ್ನಿ.
ನೋಡಿ ಗೈಸ್, ಅಷ್ಟೊಂದು ಪಾತ್ರೆ ತೊಳೆದು ಅಡುಗೆ ಮಾಡಿ ಇವಾಗ ಇಷ್ಟೊಂದು ಬಟ್ಟೆಗಳು ಮಡಚ್ಬೇಕು. ಬಟ್ಟೆ ಒಗ್ದಾಕಿರೋನ್ ಎತ್ಕೊ ಬರಬೇಕು. ಎಷ್ಟು ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಐತೆ. ಮನೇಲಿ ಕೂತಿದ್ಯಾ ಮನೇಲಿ ಕೂತಿದ್ಯಾ ಎಷ್ಟು ಮಾತುಗಳು ಕೇಳಬೇಕು. ಈ ಕೆಲಸದ ಮಧ್ಯ ಬಟ್ಟೆ ಹೊಲಿಯೋದು, ಮಕ್ಕಳು ಕರ್ಕೊಬರೋದು, ಅದೆಲ್ಲ ಲೆಕ್ಕಕ್ಕೆ ಇಲ್ಲ ಅಲ್ವಾ? ಏನು ಮಾಡೋದು, ಈ ಗಂಡಸ್ರುಗಳು ಮಾತುಗಳು ಕೇಳ್ಕೊಂಡು ಯಪ್ಪ ಸ್ವಾಮಿ. ಮಾಡು ಸಾಕು, ಓಡಿಸ್ತೀನಿ.
ಗೈಸ್, ಈ ಥರ ವೀಡಿಯೋಗಳು ಹಾಕ್ಬೇಕೋ ಬೇಡವೋ ಅಂತ ನೀವೇ ಕಮೆಂಟ್ ಮಾಡಿ ಗೈಸ್.
ನನ್ನ ಮಗಳು ಹೆಲ್ಪ್ ಮಾಡ್ತಾವಳೆ ನೋಡಿ ಬೈದ್ಮೇಲೆ. ಎಲ್ಲ ಒಂದಷ್ಟು ಮತ್ತೆ ಬಕೆಟಲ್ಲಿ ನೆನೆ ಹಾಕಿದ್ದೀನಿ.
ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು. ನಾನು ನನ್ನ ಮಕ್ಕಳು ಮೂರು ಜನ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ ಗೈಸ್. ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಸಾಕು, ನಿದ್ದೆ ಬರ್ತೈತೆ.
ಇರು ಮಮ್ಮಿ, ಫೋಟೋ ತೆಗ್ದಾಕ್ತೀನಿ, ವೀಡಿಯೋ ಮಾಡಾಕ್ತೀನಿ.
ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ.
ಹಾಂ ನೋಡು, ಊಟನೇ ಕೊಡ್ತಾಯಿಲ್ಲ, ಎಲ್ಲ ಜೋಡಿಸ್ಕೊಂಡು ವೀಡಿಯೋ ಮಾಡ್ತಾವನೆ.
ಭಂಡಾರ ಯಾಕ್ ಬೇಕು? ಯಾಕ್ ಬೇಕು?
ಬಂಡ ತಿನ್ನಲ್ಲ ನೀನು?
ನಮಗೆ ಬಂದಿರ್ಬೇಕಾ?